ಇಲ್ಲಿ ನಾನೇ ಕಿಂಗು. ನಾ ಇಟ್ಟಿದ್ದೆ ರೂಲ್ಸು, ಅದನ್ನ ನನ್ನ ಇಷ್ಟ ಬಂದಾಗ ಚೇಂಜ್ ಮಾಡ್ತಾ ಇರ್ತೀನಿ. ಅದನ್ನ ಎಲ್ಲರೂ ಗಪ್ ಚುಪ್ ಅಂತ ಫಾಲೋ ಮಾಡ್ತಾ ಇರ್ಬೇಕು. ಅದನ್ನ ಬಿಟ್ಟು ಯಾರಾದ್ರೂ ಕಿರಿಕಿರಿ ಮಾಡಿದ್ರೆ ಆಟ ಹೊತ್ತು ಸಿಗ ಹಾಕ್ಬಿಡ್ತೀನಿ. ಹುಷಾರ್. ಹುಕುಂ, ಟೈಗರ್ ಕಾ ಹುಕುಂ.
ಆಸೆಯ ಕನಸು ಚಿಗುರಿದ ಕನಸು ಕರಗಿತು, ಅರಳುವ ತಾವರೆ ಮುದುಡಿತು. ಚಿಗುರಿದ ಕನಸು ಕರಗಿತು, ಅರಳುವ ತಾವರೆ ಮುದುಡಿತು. ಸತ್ಯಕ್ಕೆ ಸಾವು ಬಡಿಯಿತು, ಅನ್ಯಾಯವೇ ಇಲ್ಲಿ ಮೆರೆಯಿತು. ಆ ಆ ಆ ಓ.
ನಾನೇನ್ ತಪ್ಪಾಡ್ದೆ, ನಾನೇನ್ ತಪ್ಪಾಡ್ದೆ, ನಾನೇನ್ ತಪ್ಪಾಡ್ದೆ ನನಗೆ ಈ ಶಿಕ್ಷೆ? ಅಂದ್ರೆ ನಾನು ಹೆಣ್ಣಾಗಿ ಹುಟ್ಟಿದ ತಪ್ಪ? ನಾನು ಹೆಣ್ಣಾಗಿ ಹುಟ್ಟಿದಕ್ಕೆ ನನಗೆ ಈ ಶಿಕ್ಷೆನಾ? ಪ್ರತಿನಿತ್ಯ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸುತ್ತಿದ್ದ ನನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ನನ್ನ ತಂಗಿಗೆ ಯಾವ್ದು ನಾವು ಅಪ್ಪ ಅಂತ ಕಾಳಜಿ ವಹಿಸಿದ್ದ ನನಗೆ ನಿನ್ ಮುಖನ ಹೇಗ್ ತೋರಿಸ್ಲಿ, ಹೇಗ್ ತೋರಿಸ್ಲಿ? ನನ್ ತಂಗಿ ತಾಯಿ ಮುಟ್ಟಿದ ಮಡಕೆ ಶೀಲ ಕಳ್ಕೊಂಡು ಬಂದಿದ್ದಾಳೆ ಅಂದ್ರೆ ಅದನ್ನೆಲ್ಲ ಅಣ್ಣ ಸಹಿಸ್ಕೊಂಡಿರೋದಕ್ಕೆ ಸಾಧ್ಯನಾ? ನಾನೇನು ತಪ್ಪು ಮಾಡಿಲ್ಲ ಅಣ್ಣ. ಆದ್ರೂ ಇವತ್ತು ನಿನ್ ತಂಗಿ ಶೀಲ ಕಳ್ಕೊಂಡು ಬಂದಿದ್ದಾಳೆ. ದಯವಿಟ್ಟು ನನ್ನ ಕ್ಷಮಿಸ್ಬಿಡಣ್ಣ. ಈ ಶೀಲ ಕಳ್ಕೊಂಡು ನಿನ್ ಮುಂದೆ ನನ್ ಮುಖ ತೋರ್ಸೋದಕ್ಕೆ ನನಗೆ ಆಗೋದಿಲ್ಲ ಅಣ್ಣ, ಆಗೋದಿಲ್ಲ. ಅದಕ್ಕೆ ನಾನು ಸಾಯ್ಬೇಕು. ನಾನು ಸಾಯೋದಕ್ಕೆ ಹೊರಟಿದ್ದೀನಣ್ಣ. ನಾನು ಸಾಯ್ತೀನಣ್ಣ, ನಾನು ಸಾಯ್ತೀನಿ.
ಏನಾಯ್ತಮ್ಮ?
ಅಣ್ಣ, ಏನಂತ ಹೇಳಣ್ಣ, ನಾನು ಈ ಮಗಳು ತಾಯಿಯಿಂದ ತಬ್ಲಿ ಆಗಿದ್ರು ಈ ಭೂಮಿಗೆ ಭಾರ ಹಾಕ್ಬಿಟ್ಟಿದ್ದಾಳಣ್ಣ. ಅದಕ್ಕೆ ನಾನು ಸಾಯೋದಕ್ಕೆ ಅಂತ ಹೊರಟಿದ್ದೀನಿ.
ಏನ್ ಮಾತಾಡ್ತಾ ಇದೀಯಮ್ಮ ನೀನು? ತಲೆಗೆಲ್ಲ ಕೆಟ್ಟಿದ್ಯಾ ನಿನಗೆ? ಆತ್ಮಹತ್ಯೆ ಮಾಡಿಕೊಳ್ಳೋದು ಏಡಿಗಳ ಲಕ್ಷಣ. ನೋಡು, ನಿನ್ನ ಯಾರಾದ್ರೂ ಏನಾರು ಅಂದ್ರ? ಇಲ್ಲ ನಿಮ್ಮ ಮನೆಯವರೇನಾದ್ರು ನಿನ್ನ ಮನೆಯಿಂದ ಹೊರಗಾದ್ರ? ಹೇಳಮ್ಮ.
ಇಲ್ಲ ಇಲ್ಲ ತಾರಣ್ಣ, ಬೆಳೆ ಬೆಳೆದಿರೋದು ಅದು ಅದು ಮತ್ತೆ ಬೆಳಿಬೇಕು ಅಂದ್ರೆ ಆ ಮತ್ತೆ ಬೆಳೆಯೋ ಸಾಧ್ಯ ಇಲ್ಲ ಅಣ್ಣ. ಹಾಗಾಗಿದೆ ಈ ನನ್ನ ಜೀವನ.
ನೋಡಮ್ಮ, ನೀನ್ ಹೇಳ್ತಾ ಇರೋ ಮಾತಿನ ಒಗಟಿನ ಮಾತು ನನ್ಗೆ ಅರ್ಥ ಆಗ್ತಾ ಇಲ್ಲ. ದಯವಿಟ್ಟು ಅದೇನಾಗಿದೆ ಅಂತ ಬಿಡಿಸೇಳಮ್ಮ.
ಅಣ್ಣ, ದೇವ್ರಿಗೆ ಪೂಜೆ ಮಾಡ್ಬೇಕಾದ್ರೆ ಬೆಂಕಿ ಕಡ್ಡಿನ ಗೀಚಿ ಬೆಂಕಿನ ತಗೊಂಡು ಆ ಕಡ್ಡಿನ ಎಸ್ಬಿಡ್ತೀವಿ. ಆದ್ರೆ ಮತ್ತೆ ಆ ಕಡ್ಡಿ ಮತ್ತೆ ಬೆಂಕಿ ಹತ್ತೋದಕ್ಕೆ ಸಾಧ್ಯ ಇಲ್ಲ. ಹಾಗಾಗಿದೆ ಅಣ್ಣ ಈ ನನ್ನ ಜೀವನ.
ಏನ್ ಹೇಳ್ತಾ ಇದೀಯಮ್ಮ ನೀನು? ನೀನ್ ಹೇಳ್ತಾರೋ ಮಾತಿನ ಅರ್ಥ ನಿನ್ನ ಶೀಲ ಹಾಳಾಗಿದೆ ಅಂತ, ಹೌದೇನು?
ಹೌದಣ್ಣ, ಹೌದು, ನೀನು ಹೇಳ್ತಿರೋದು ಸತ್ಯ ಅಣ್ಣ.
ಏನ್ ಹೇಳ್ತಾ ಇದೀಯಮ್ಮ ನೀನು? ನಿನ್ನ ಈ ಸ್ಥಿತಿಗೆ ತಂದ ವ್ಯಕ್ತಿ ಯಾರು ಅಂತ ಹೇಳಮ್ಮ. ಅವನು ಯಾರೇ ಆಗಿರ್ಲಿ, ಆ ನೀಚ ಬಡವನಿಗೆ ಸರಿಯಾದ ಪಾಠವನ್ನು ಕಲಿಸ್ತೀನಿ.
ಅವನು ಈ ಸಾಹುಕಾರ್ ಜಗದೀಶ ಅಣ್ಣ.
What? ಸಾಹುಕಾರ ಜಗದೀಶನ? ನೀನೇನ್ ಮಾತಾಡ್ತಾ ಇದ್ದೀಯ ಅನ್ನೋ ಪರಿಜ್ಞಾನ ಇಟ್ಕೊಂಡು ಮಾತಾಡ್ತಾ ಇದೀಯಮ್ಮ. ಆ ಜಗದೀಶ್ ಇಂಥ ನೀತಿಗೆಟ್ಟವನ?
ಹೌದಣ್ಣ, ಹೌದು, ನನ್ನ ಈ ಸ್ಥಿತಿಗೆ ಅವನೇ ಕಾರಣ ಅಣ್ಣ. ನಾನು ಎಷ್ಟು ಗೋಕತ್ ಕೇಳ್ಕೊಂಡ್ರು, ನಾನೇನು ತಪ್ಪು ಮಾಡಿಲ್ಲ, ನನ್ನ ಬಿಟ್ಬಿಡು ಅಂತ ಎಷ್ಟು ಕೇಳ್ಕೊಂಡ್ರು, ತನ್ನನ್ನು ಬಿಡದೆ ನನ್ನ ಜೀವನನ ಹಾಳು ಮಾಡಿ ನನ್ನ ಈ ಪರಿಸ್ಥಿತಿಗೆ ಕಾರಣವಾಗ್ಬಿಟ್ಟ ಅಣ್ಣ. ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸೋ ನನ್ನ ಅಣ್ಣನಿಗೆ ಶೀಲಗೆಟ್ಟ ಬಂದಿದ್ದೀನಿ ಅಂತ ನಾನು ಹೇಗಣ್ಣ ಮುಖ ತೋರಿಸ್ಲಿ? ಇದು ನನ್ನ ಕೈಯಿಂದ ಸಾಧ್ಯ ಇಲ್ಲ ಅಣ್ಣ, ಸಾಧ್ಯ ಇಲ್ಲ. ಅದಕ್ಕೆ ಒಂದು ಮನಸ್ಸಿಂದ ನಾನು ಸಾಯೋಣ ಅಂತ ಹೊರಟಿದ್ದು. ನಾನು ಸಾಯ್ಬೇಕು ಬಿಡಣ್ಣ, ನಾನು ಹೊರಟೆ.
ಇಷ್ಟು ಇಷ್ಟು ನೀನು ನಮ್ಮ ಅಣ್ಣಂದಿರಿಗೆ ಈ ಶೀಲಕಲ್ಪನ ಮುಖವನ್ನ ತೋರ್ಸೋದು ಹೇಗೆ ಅಂತ ಹೇಳ್ತಾ ಇದ್ದೀರಮ್ಮ. ಹಾಗಾದ್ರೆ ನೀನು ಯಾರ ತಂಗಿನಮ್ಮ?
ಅಣ್ಣ, ನಾನು ರಾಮಣ್ಣನ ಮಗಳು, ಪ್ರಸಾದ್ ತಂಗಿ. ನನ್ನ ಹೆಸರು ಸೀತಾ ಅಂತ.
What? What? ನೀನು ನಮ್ಮ ಪ್ರಸಾದರ ತಂಗಿನ? ನೋಡಮ್ಮ,
ಹೌದು ಅಣ್ಣ, ನನ್ನನ್ನು ಯಾರಂತ ತಿಳ್ಕೊಂಡಿದ್ಯಾ? ಅನಾಥ ದೃಷ್ಟ ತಂಗಿ ನಾನೇ ಅಣ್ಣ, ನಾನೇ.
ನೋಡಮ್ಮ, ನಾನು ಮಾತು ಹೇಳ್ತೀನಿ, ನೀನು ಕೇಳಿದ್ರೆ ನಾನು ಏನು ಮಾತು ಕೇಳಿದ್ಮೇಲೂ ನಿನಗೆ ಏನೋ ಮಾಡ್ಕೋಬೇಕು ಅನ್ಸೋರೆ ನೀನು ಏನ್ ಬೇಕಾದ್ರೂ ಮಾಡ್ಕೋ, ನಾನು ನಿನ್ನ ತಡೆಯಲ್ಲ.
ಆಯ್ತು, ಹೇಳಣ್ಣ, ನಾನು ಏನ್ ಮಾಡ್ಬೇಕು ಅಂತ ಹೇಳಣ್ಣ.
ಸೀತಾ, ನೀ ಸಾಯೋದ್ರಿಂದ ಪರಿಹಾರ ಸಿಗುತ್ತೆ ಅನ್ಕೊಂಡಿದ್ಯಾ? ಖಂಡಿತ ಇಲ್ಲ. ನಿನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸೋ ನಿನ್ನ ಅಣ್ಣನ್ನ, ನಿನ್ನ ಅಣ್ಣ ನಿಮ್ಮನ್ನ ತನ್ನ ಏಳು ಕಣ್ಣುಗಳ ತರ ನೋಡ್ಕೊತಾ ಇದ್ದಾನೆ. ನಿಮ್ಮನ್ನ ತನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತಾ ಇದ್ದಾನೆ ಅಂತ ನಿನ್ನ ಅಣ್ಣನಿಗೆ ಮೋಸ ಮಾಡ್ತೀಯ ಸೀತಾ? ನೀ ಸತ್ರೆ ನಿಮ್ಮ ಅಣ್ಣ ಬದುಕಿರ್ತಾನ?
ಇಲ್ಲ ಅಣ್ಣ, ಇಲ್ಲ. ಅಣ್ಣ, ನನ್ನ ಅಣ್ಣ ಒಂದು 5 ನಿಮಿಷ ನನ್ ಕಾಣಿಸ್ಲಿಲ್ಲ ಅಂದ್ರೆ ಅವ್ನ ಪ್ರಾಣ ಹೋಗುತ್ತಾನೆ, ನನ್ನನ್ನು ಹುಡುಕಾಡ್ತಿರ್ತಾನೆ. ತಾನಾದ್ರೆ ಅವನಿಗೆ ಪಂಚ ಪ್ರಾಣ, ಅವ್ನ ಅದ್ರಲ್ಲಿ ನನ್ನನ್ನು ಬಿಟ್ಟು ಹೇಗಣ್ಣ ಇರ್ತಾನೆ? ಇಲ್ಲ ಅಣ್ಣ, ನನ್ನ ಅಣ್ಣ ಯಾವಾಗ್ಲೂ ಚೆನ್ನಾಗಿರ್ಬೇಕು. ಹಾಗಿದ್ರೆ ನಾನು ಏನ್ ಮಾಡ್ಬೇಕು? ನನ್ನ ಅಣ್ಣನಿಗೋಸ್ಕರ ಏನ್ ಮಾಡ್ಬೇಕು ಹೇಳಣ್ಣ?
ಸೀತಾ, ಮಿಂಚಿ ಹೋದ ಕಾರ್ಯಕ್ಕೆ ಚಿಂತಿಸ ಫಲ ಅನ್ನೋ ಹಾಗೆ ನೀನು ಚಿಂತೆ ಮಾಡೋದನ್ನ ಬಿಟ್ಬಿಡು. ನಾನು ಹೇಳ್ದಂಗೆ ಅಂತ ಹೇಳಿ ಮಾತು ಹೇಳ್ತೀನಿ ಕೇಳು. ಆ ಹೇಳೋ ಮಾತಿಂದ ನೀ ಧೈರ್ಯವಾಗಿ ಎದುರಿಸ್ತೀನಿ ಅಂತ ಹೇಳಿದ್ರೆ ನಾನು ಏನ್ ಬೇಕು ನಿನಗೆ ಸಹಾಯ ಮಾಡ್ತೀನಿ.
ಆಯ್ತಣ್ಣ, ನೀವು ಹೇಳೋ ಮಾತು ನಾನು ಎದುರಿಸೋ ಶಕ್ತಿ ಇದೆ ಅಂದ್ರೆ ನಾನು ಖಂಡಿತವಾಗ್ಲೂ ಖಂಡಿತವಾಗ್ಲೂ ಮಾಡ್ತೀನಿ. ಅದೇನು ಅಂತ ಹೇಳಿ.
ಸೀತಾ, ನೀನು ದೊಡ್ಡ ಮನಸ್ಸು ಮಾಡಿ ಆ ಜಗದೀಶನ್ನೇ ಮದುವೆ ಆಗಬೇಕು.
ಇಲ್ಲ ಅಣ್ಣ,
ಅದೊಂದೇ ನಿನಗಿರುವ ದಾರಿ.
ಅಣ್ಣ, ಇಲ್ಲ ಅಣ್ಣ, ನಾನು ಮತ್ತೆ ಪಾಪಿನ ಮದುವೆ ಆಗಲ್ಲ. ಅವ್ರ ಮದುವೆ ಆಗೋದಕ್ಕೆ ಹೇಗಣ್ಣ ಸಾಧ್ಯ ಆಗುತ್ತೆ? ಅವ್ರ ಮದುವೆ ಆದ್ರೆ ಎಂದಿಗೂ ನನ್ನ ಬದುಕಿರೋದಕ್ಕೆ ಸಾಧ್ಯನೇ ಇಲ್ಲ.
ಸೀತಾ, ನೀನೇ ಈಗ ಹೇಳ್ಬಿಟ್ರೆ ಹೆಂಗಮ್ಮ? ನೀನು ವಿದ್ಯಾವಂತೆ, ಬುದ್ಧಿವಂತೆ. ಹಿರಿಯರು ಒಂದು ಮಾತು ಹೇಳಿದ್ದಾರೆ, ಹೆಣ್ಣು ಮನಸ್ಸು ಮಾಡಿದ್ರೆ ಏನ್ ಸಾಧನೆ ಮಾಡಿದ್ರು ಮಾಡ್ಬೋದು ಅಂತ. ಅದಕ್ಕೆ ಒಬ್ಬ ದೊಡ್ಡವರು ಮಾತು ಹೇಳಿದ್ದಾರೆ, ಹೆಣ್ಣು ಒಲಿದರೆ ನಾರಿ, ಮುನಿದರೆ ಮಾರಿ ಅಂತ. ನೀನು ಮನಸ್ಸು ಮಾಡಿ ಆ ಜಗದೀಶನ ಮದುವೆ ಮಾಡ್ಕೊಂಡು ಎಲ್ರಿಗೂ ಒಳ್ಳೇದು. ಹಾಗೆ ನಿಮ್ಮ ಅಣ್ಣನ ಗೌರವನು ಕೂಡ ಉಳಿಯುತ್ತೆ. ಏನಂತೀಯ ಸೀತಾ?
ಆಯ್ತಣ್ಣ, ನಮ್ಮ ಅಣ್ಣನಿಗೆ ಗೌರವ ಸಿಗೋದಾದ್ರೆ ನಾನು ಇದಕ್ಕೆ ಒಪ್ಕೊಳ್ತೀನಿ. ಆದ್ರೆ ಇದಕ್ಕೆ ಜಗದೀಶ್ ಒಪ್ಬೇಕಲ್ವಣ್ಣ?
ಸೀತಾ, ಆ ಚಿಂತೆನ ನೀನು ಬಿಟ್ಬಿಡು. ನಿನ್ನ ಅಣ್ಣ ಆಗೋ ಜಗದೀಶನ್ನ ಮದುವೆ ಒಪ್ಪಿಸೋದೇ ನಂದು. ಆದ್ರೆ ನೀನು ಇಲ್ಲಿ ನಿನ್ಗಾಗಿರೋ ಅನ್ಯಾಯವನ್ನ ನೀನು ಯಾರಿಗೂ ಅದು ತಿಳಿಸಲ್ಲ ಅಂತೇಳಿ ನನಗೆ ಒಂದು ಮಾತು ಕೊಡ್ಬೇಕು.
ಆಯ್ತಣ್ಣ, ಇಲ್ಲಿ ನಡೆದಿರುವಂತ ವಿಷಯನ ನಾನು ಯಾರಿಗೂ ಹೇಳಿಲ್ಲ. ಇದು ನಿಮ್ಮ ಮೇಲೆ ಸತ್ಯ.
ಬಂಧನ ಇದುವೇ ಬಂಧನ, ಪವಿತ್ರವಾದ ಬಂಧನ. ಬಂಧನ ಇದುವೇ ಬಂಧನ, ಪವಿತ್ರ ಸ್ನೇಹ ಬಂಧನ, ಸ್ನೇಹದ ಬಂಧನ, ಸ್ನೇಹದ ಬಂಧನ, ಸ್ನೇಹದ ಬಂಧನ.
ಸರಿ ಅಣ್ಣ, ನಾನೇನ್ ಬರ್ತೀನಿ.
ಆಯ್ತು, ನೀನು ಮನ್ನಡಿಯಮ್ಮ.
ಹೇಗೋ ಸೀತಾಳನ್ನ ಮದುವೆಗೆ ಒಪ್ಪಿಸಿ ಆಯ್ತು. ಇನ್ನ ಸಮಾಧಾನದಿಂದ ಆ ಜಗದೀಶನ್ನ ಮದುವೆಗೆ ಒಪ್ಪಿಸ್ಬೇಕು. ಆದರೆ ಇಲ್ಲಿ ನಡೆದಿರೋ ಅನ್ಯಾಯವನ್ನ ಪ್ರಸಾದ್ಗೆ ಈಗಲೇ ತಿಳಿಸಬಾರ್ದು. ಈ ವಿಷಯವನ್ನ ಮೊದಲು ಅಮರ್ಗೆ ತಿಳಿಸಲೇಬೇಕು. ಅಮರ್ ಆದ್ರೆ ಮೈಸೂರಲ್ಲಿದ್ದಾನೆ, ಹೇಗೆ ತಿಳಿಸೋದು ಅವನಿಗೆ, ಹೇಗೆ ಹೇಳೋದು?
ಈ ಕವಿಗಳ ಕಥೆನೇ ಇಷ್ಟು. ಪ್ರಕೃತಿ ಸೌಂದರ್ಯನ ನೋಡ್ತಾ ಇದ್ರೆ ಪಕ್ಕದಲ್ಲಿರೋ ಹೆಂಡತಿನ ಬೇಕಾದ್ರೂ ಮರ್ತು ಬಿಡ್ತಾರೆ. ಯಾ ರಮೇಶ್, ಯಾ ರಮೇಶ್,
ಏ ಅಮರ್, ಏಯ್, ಮೈಸೂರಿಂದ ಯಾವಾಗ ಬಂದ್ಯೋ?
ನಾನು ಬೆಳಗ್ಗೆನೆ ಬಂದೆ ಕಣೋ. ನೀನು ಮನೆ ಬರ್ತೀಯ ಅಂತ ಮನೇಲೇ ಕಾಯ್ಕೊಂಡು ಕೂರ್ತಿದ್ದೆ. ನೀ ಬಂದಿಲ್ಲ ನೋಡು, ನಾನೇ ನಿನ್ನ ಹುಡುಕೊಂಡ್ ಬಂದ್ಬಿಟ್ಟೆ ಕಣೋ.
ಅಮರ್, ಮನೆಗೆ ಬರಬೇಕು ಅಂತ ಹೊರಟಿದೆ ಕಣ. ಆದ್ರೆ ಈ ಪ್ರಕೃತಿ ಸೌಂದರ್ಯ ನೋಡ್ತಾ ಹಾಗೆ ಮರ್ತು ನಿಂತುಬಿಟ್ಟೆ ಕಣ. ಅಮರ್, ನಿನಗೆ ಒಂದು ವಿಷಯ ಹೇಳ್ಬೇಕು ಕಣ.
ಏನು ಅದು?
ಅದು ನಿಮ್ಮ ಮನೆತನಗೆ ಸಂಬಂಧಪಟ್ಟಿದ್ದೆ, ನಿನ್ನ ತಂಗಿಯ ಮದುವೆ ವಿಷಯ ಕಣ. ಈ ನಾ ಹೇಳೋ ವಿಷಯವನ್ನು ಕೇಳಿ ನಿನ್ನ ಮನಸ್ಸಿಗೆ ನೋವಾದ್ರೂ ಆಗ್ಬೋದು ಕಣ.
ಏನು, ನನ್ನ ತಂಗಿ ಮದುವೆ ವಿಚಾರ ಕೇಳಿದ್ರೆ ನಾನ್ಯಾಕೆ ಮನಸ್ಸು ಬೇಜಾರು ಮಾಡ್ಕೋಬೇಕು? ಅದೇನು ಸರಿಯಾಗಿ ಬಿಡಿಸಿ ಹೇಳ.
ಅಮರ್, ಅದನ್ನ ಇಲ್ಲಿ ಮಾತಾಡೋದು ಬೇಡ ಕಣ. ಅಲ್ಲಿ ಕಾಣ್ತಾ ಇದೆಯಲ್ಲ ಅರಳಿ ಮರ, ಆ ಅರಳಿ ಮರ ಕೆಳಗೆ ಒಳ್ಳೆ ವಾತಾವರಣ ಇದೆ. ಅಲ್ಲಿಬ್ರು ಸೇರಿ ಕೂತ್ ಮಾತಾಡಿದ್ರೆ ನಮ್ಮಿಬ್ರು ಮನಸ್ಸಿಗೂ ನೆಮ್ಮದಿ ಸಿಗುತ್ತೆ. ಬಾರ, ಅಲ್ಲಿ ಕೂತು ಮಾತಾಡೋಣ.
ಸರಿ ಕಣ, ನಡೆ ಹೋಗೋಣ.